ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದಲ್ಲಿ ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನಾ ಸಮಾರಂಭ ಜರುಗಿತು.
ಜೇವರ್ಗಿ ಪಟ್ಟಣದಲ್ಲಿ ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಸಮಾರಂಭವನ್ನು ಕೆಕೆಆರ್ಡಿಬಿ ಅಧ್ಯಕ್ಷರು ಹಾಗೂ ಜೇವರ್ಗಿ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಅಕ್ಷಯ್ ಉಪ್ಪಿನ್ ಹಾಗೂ ಚಂದ್ರಕಾಂತ್ ಝಳಕಿ ಅವರ ಕಾರ್ಯಕ್ಕೆ ಡಾಕ್ಟರ್ ಅಜಯ್ ಸಿಂಗ್ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಇವತ್ತು ಪ್ರಾರಂಭ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂಥ ಸನ್ಮಾನ್ಯ ಅಲ್ಲಮ ಪ್ರಭು ಪಾಟೀಲ್ ಅವರಿದ್ದಾರೆ, ಭೀಮಾಶಂಕರ್ ವಿಭೂತಿಯವರಿದ್ದಾರೆ, ರಾಜಶೇಖರ್ ಸೀರಿ ಅವರು ಮುಖಂಡರು ಇದ್ದಾರೆ, ಶಾಂತಪ್ಪ ಕೂಡಲ್ಗಿ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ರುಕುಂಪಟ್ಟಿ ಲಿಜೇರಿ ಅವರೆಲ್ಲರೂ ಇದ್ದಾರೆ. ಇವತ್ತು ಭಾಳ ಒಳ್ಳೆ ರೀತಿಯಿಂದ ಇವತ್ತು ಒಂದು ತಾಲೂಕು ಮಟ್ಟದಲ್ಲಿ ಇಂತಹ ಒಂದು ಹಾಸ್ಪಿಟಲು ಚಿರಾಗ್ ಹಾಸ್ಪಿಟಲ್ ಅಂತ ಏನು ಅಕ್ಷಯ್ ಉಪ್ಪಿನವರು ಮತ್ತು ಪ್ರಶಾಂತ್ ಮಾಲಿ ಅವರು ಇಬ್ಬರು ಸೇರಿ ಪ್ರಾರಂಭ ಮಾಡಿದ್ದಾರೆ. ಭಾಳ ಒಳ್ಳೆ ರೀತಿಯಿಂದ, ಯಾಕಂದರೆ ಹಳ್ಳಿಯಲ್ಲಿ ಈ ಥರ ಪ್ರೊವಿಷನ್ಸ್ ಇಲ್ಲ, ಅವರು ಮಾಡಿದ್ದಾರೆ. ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಏನಾದರೂ ಒಂದು ಎಮರ್ಜೆನ್ಸಿ ಇದ್ದಾಗ ಯಾವಾಗಲೂ ಹಳ್ಳಿಯಲ್ಲಿರ್ತಕ್ಕಂಥ ಜನರು ಕಲಬುರಗಿ, ಮಿರಾಜು, ಶೋಲಾಪುರು, ಹೈದರಾಬಾದ್ ಹೋಗ್ತಕ್ಕಂಥ ಇತ್ತು. ಆದರೆ ಆ ಒಂದು ಪರಿಸ್ಥಿತಿ ಬದಲಾವಣೆ ಆಗ್ತಾ ಇದೆ. ಇವತ್ತು ಭಾಳ ಒಳ್ಳೆ ರೀತಿಯಿಂದ ಅಕ್ಷಯ್ ಉಪ್ಪಿನವರು ಇದು ಪ್ರಾರಂಭ ಮಾಡಿದ್ದಾರೆ. ಮುಂದೆ ಬರ್ತಕ್ಕಂಥ ದಿನ ನಮ್ಮ ಜನರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಶುಭವನ್ನು ಹಾರೈಸುತ್ತೇನೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. We are always with you. All the best.
ಈ ಸಂದರ್ಭದಲ್ಲಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್, ಮಾಜಿ ಶಾಸಕರಾದ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್, ಸ್ವರ್ಣ ವಿರಕ್ತ ಮಠದ ಪೂಜ್ಯಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿ, ಅಲಕೇರಿ ಯಲಗೋಡದ ಪೂಜ್ಯಶ್ರೀ ಗುರುಲಿಂಗ ಮಹಾಸ್ವಾಮಿಗಳು, ನಾರಾಯಣಪುರದ ಶ್ರೀ ರಶೀದ್ ಮುತ್ಯ, ಬಿಜೆಪಿ ಮುಖಂಡ ಶಿವರಾಜ್ ಪಾಟೀಲ್ ರದ್ದೆವಡ್ಗಿ, ಮಾಜಿ ಸಚಿವರಾದ ರೇವುನಾಯಕ್ ಬೆಳಮಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಾಂತಪ್ಪ ಕೂಡಲ್ಗಿ, ರಾಜಶೇಖರ್ ಸೀರಿ, ಡಾಕ್ಟರ್ ಪ್ರಶಾಂತ್ ಮಾಲಿ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆ ಮುಖ್ಯಸ್ಥರಾದ ಡಾಕ್ಟರ್ ಅಕ್ಷಯ್ ಉಪ್ಪಿನ್ ಹಾಗೂ ಚಂದ್ರಕಾಂತ ಝಳಕಿ ಮಾತನಾಡಿದರು.
ಜೇವರ್ಗಿ ಮಹಾಜನತೆಗೆ ನನ್ನ ನಮಸ್ಕಾರ. ನಾನು ಡಾಕ್ಟರ್ ಅಕ್ಷಯ್ ಉಪ್ಪಿನ್, MBBS, MS ortho, ಮೂಳೆ ತಜ್ಞ. ಇವತ್ತು ಜೇವರ್ಗಿಯಲ್ಲಿ ಅದು 14 ಸೆಪ್ಟೆಂಬರ್ 2025 ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಉದ್ಘಾಟನೆ ಆಗಿದೆ. ಉದ್ಘಾಟನೆ ಸಮಾರಂಭಕ್ಕೆ ತಕ್ಕಪಟ್ಟಂತೆ ಎಲ್ಲ ಅಜಯ್ ಅದು ಮಾನನೀಯ ಗಣನೀಯರು ಅಜಯ್ ಸಿಂಗ್, ಆಮೇಲೆ ಅದು ಅಲ್ಲಮಪ್ರಭು, ಶ್ರೀ ಅಲ್ಲಮಪ್ರಭು, ಆಮೇಲೆ ಶ್ರೀ ರೇವುನಾಯಕ್ ಅವರು, ಶ್ರೀ ರದ್ದೇವಾಡಿ ಅವರು ಎಲ್ಲರೂ ಭಾಗವಹಿಸಿ ನಮಗೆ ಆಶೀರ್ವದಿಸಿದ್ದಾರೆ. ಎಲ್ಲ ಪೂಜ್ಯ ಯಲ್ಗೂಡಪ್ಪ ಅವರು, ಹಾಗೆ ಸೊನ್ನ ಅಪ್ಪ ಅವರು ಎಲ್ಲ ಬಂದುಬಿಟ್ಟು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಇದು ಮೂಲ ಉದ್ದೇಶ ಹಾಸ್ಪಿಟಲ್ಗೆ ಅಂತಂದರೆ ಈ ಸುತ್ತಮುತ್ತ ಇರೋದೆಲ್ಲ ಹಳ್ಳಿ ಜನಗೆ ಒಂದು ಅನುಕೂಲ ಆಗಲಿ ಇಲ್ಲಿ ಅಂತ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಓಪನ್ ಮಾಡಿದ್ದೀವಿ. ಮುಂಚೆ ಎಲ್ಲ ಗುಲ್ಬರ್ಗ ಆಗಲಿ, ಸೋಲಾಪುರ ಆಗಲಿ, ರಾತ್ರಿ ಇಡೀ ಎಲ್ಲ ಹೋಗ್ತಾ ಇದ್ದರು. ಆಕ್ಸಿಡೆಂಟ್ ಆದ ತಕ್ಷಣ ಟ್ರೀಟ್ಮೆಂಟ್ ಸಿಗ್ತಾ ಇರಲಿಲ್ಲ. ಸೊ ಅದನ್ನು ನಾವು ಇಲ್ಲೇ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಇಲ್ಲಿ ಮಾಡಿದ್ದೀವಿ.
ಈ ಚಿರಾಗ್ ಕೇರ್ ಹಾಸ್ಪಿಟಲ್ ಏನು ಒಂದು ಇವತ್ತಿನಿಂದ 14 ಸೆಪ್ಟೆಂಬರ್, ಈ ಸಂಡೇದ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ತಾಲೂಕಿನ MLA ಆದಂಥ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು ಹಾಗೂ ಸುಮಾರು ರದ್ದೆವಡಿಗೆ ಸರ್ ಆಗಲಿ ಅಥವಾ ದೊಡ್ಡಪ್ಪಗೌಡ ಸಾಹೇಬರಾಗಲಿ, ಸೊ ಎಲ್ಲರೂ ಸ್ವಾಮೀಜಿಗಳಾಗಲಿ ನಮಗೆ ಬಂದು ಆಶೀರ್ವಾದ ಮಾಡಿಸಿ, ನಮಗೆ ನಮ್ಮದೇ ಆದಂಥ ಸಪೋರ್ಟ್ ಕೊಟ್ಟು, ಇಷ್ಟೆಲ್ಲ ನಮ್ಮ ಕೊರಗೆ ಹೋಗೊಟ್ಟು ಜೇವರ್ಗಿ ಜನತೆ ನಮಗೆಲ್ಲ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಕ್ರೌಡ್ ನೋಡಿದರೆ ನಮ್ಮ ಜೇವರ್ಗಿ ಜನತೆಗೆ ಭಾಳ ಭಾಳ ಧನ್ಯವಾದ ತಿಳಿಸ್ಕೋತೀವಿ. ಅದೇ ರೀತಿಯಾಗಿ ನಮ್ಮ ಜೇವರ್ಗಿ ಚಿರಾಗ್ ಕೇರ್ ಹಾಸ್ಪಿಟ್ಲ್ ಏನಂತಿದೆ, ಸೊ ನಾವು ಒಳ್ಳೆ ರೀತಿ ಸರ್ವಿಸ್ ಕೊಡ್ಲಿಕ್ಕೆ ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ಲಿಕ್ಕೆ ಇದು ಮಾಡ್ತೀವಿ. ಸೊ ನಮ್ಮ ಕಡೆಗೆ ಏನೇನಿದೆ ಅಂತಂದರೆ, ಸೊ ICU ಇದೆ, ಎಮರ್ಜೆನ್ಸಿ ಟ್ರಾಮಾ ಇದೆ. ಅಂದರೆ 24 ಅವರ್ಸ್ ಯಾವಾಗ ಬಂದರೂ ಡಾಕ್ಟರ್ ಅವೈಲೇಬಲ್ ಸಿಗ್ತಾರೆ. ಸೊ ಅದ್ರ ಬಿಟ್ಟು ನಿಮಗೆ special room, general ward, so OT. So OT ಅಂತಂದ್ರೆ ಹೆಂಗೆ ಅಂತಂದ್ರೆ ಮೇಜರ್ OT ಇದೆ. ಸೊ ಜೇವರ್ಗಿ ಅರೌಂಡ್ ಅಂತ 146 ವಿಲೇಜಸ್ ಇದೆ. ಸೊ 146 ವಿಲೇಜಸಲ್ಲಿ ನಾವು ಅರೌಂಡ್ ನಾವು ರಾತ್ರಿ ಏನಾದರೂ ಎಮರ್ಜೆನ್ಸಿ ಆದರೆ, ಸೊ ಗುಲ್ಬರ್ಗ, ಸೊಲ್ಲಾಪುರ ಎಲ್ಲ ಹೋಗ್ತಾಯಿದ್ರು. ಸೊ ಎಮರ್ಜೆನ್ಸಿ ಸರ್ವಿಸ್ ಕೊಡ್ಬೇಕಂತ ಹೇಳಿ ಡಾಕ್ಟರ್ ಅಕ್ಷಯ್ ಉಪ್ಪಿನ್ ಅಂತ ಏನಿದಾರಲ್ಲ, ಸೊ ಡೈರೆಕ್ಟರ್ ಮೇಲ್ಗಡೆನೇ ರೂಮ್ ಮನೆ ತೊಗೊಂಡು ಅವ್ರು ಇಲ್ಲೇ ಸ್ಟೇ ಮಾಡ್ತಾ ಇದ್ದಾರೆ. ಸೊ ಎನಿ ಟೈಮ್ ನೀವು ಯಾವಾಗ ಬಂದರೂ ಟ್ರೀಟ್ಮೆಂಟ್ ಸಿಗುತ್ತೆ. ಸೊ ಆಮೇಲೆ ICU care ಸಿಗುತ್ತೆ ಇಲ್ಲಿ ಈಗ ಜೇವರ್ಗಿಯಲ್ಲಿ. ಸೊ ಒಳ್ಳೆ ಉದ್ದೇಶ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ತಮ್ಮೆಲ್ಲ ಜೇವರ್ಗಿ ಜನತೆಗೆ ನಮ್ಗೆ ಅವರೆಲ್ಲ ಸಪೋರ್ಟ್ ಬೇಕು. ಸೊ ಜೇವರ್ಗಿ ಜನತೆಗೆ ನಾನು ಹೇಳೋಕ್ಕೇನು ಬಯಸ್ತೀನಿ ಅಂತಂದರೆ, ಒಂದು ಒಳ್ಳೆಯ ಸರ್ವಿಸ್ ಇದೆ. ಸೊ ಅದರಲ್ಲಿ ಪ್ರೈಸ್ ಕಮ್ಮಿ ಕಮ್ಮಿ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅಫೋರ್ಡೆಬಲ್ ಪ್ರೈಸು ಇದೆ. ಸೊ ಅದಕ್ಕಾಗಿ ಅವರೆಲ್ಲ ನಮ್ಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿ ಅವರಲ್ಲಿ ಕೇಳ್ಕೊತೀನಿ. ಮತ್ತು ಇವತ್ತಿನ ಸಂದರ್ಭ ಅಂತೇನು ನೋಡ್ಕೊಂಡು ಹೋದರೆ ಸುಮಾರು ಜನ ಬಂದಿದ್ದಾರೆ. ನಾವು ಅನ್ಎಕ್ಸ್ಪೆಕ್ಟೆಡ್ ಪಬ್ಲಿಕ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆಲ್ಲ ಜೇವರ್ಗಿ ಜನತೆಗೆ ಸಪೋರ್ಟು, ಅವರ ಆಶೀರ್ವಾದ ನಮಗೆ ಇರಲಿ, ನಮ್ಮ ಮೇಲೆ ಇರ್ತದೆ ಅಂತ ಹೇಳಿ ಬಯಸ್ತಾ ಜೇವರ್ಗಿ ಜನತೆ ಧನ್ಯತೆ ತಿಳಿಸ್
Star Care Multi Speciality Trauma Emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ Orthopedic, Neuro Surgery, General Surgery, General Medicine, Urology, Gastro Surgery, Pediatric, Obstetric, Gynecology, Cardiology, Neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ ಕಾಲನಿ, ಕಲಬುರಗಿ. Mobile number 9066906614 ಅಥವಾ 8472360239.